ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಪ್ರತಿಯೊಂದು ಹುಟ್ಟಿದ ತಕ್ಷಣ ಯಾವ ನಕ್ಷತ್ರದಲ್ಲಿ ಮಗು ಹುಟ್ಟಿದೆ ಅಂತ ಕೇಳ್ತಾರೆ, ಯಾವ ಡೇಟಲ್ಲಿ ಮಗು ಹುಟ್ಟಿದೆ ಅಂತ ಕೇಳ್ತಾರೆ. ಕೆಲವು ಹುಟ್ಟಿದಂಥ ನಕ್ಷತ್ರದಲ್ಲಿ ಪ್ರತಿಯೊಂದು 27ರಿಂದ 28 ನಕ್ಷತ್ರ ಇರುತ್ತೆ. ಆ ನಕ್ಷತ್ರ ಬಲವಾದ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಜಾತಕ ಬರೆಯವರಿಗೆ, ಜಾತಕ ತಂದು ಕೊಟ್ಟವರಿಗೆ ಮತ್ತು ಭಾರಿ ಖುಷಿ ಖುಷಿ ಆಗುತ್ತೆ. ಆದರೆ ಅಲ್ಲಿ ಜಾತಕದಲ್ಲಿ ಅವರು ಕೊಟ್ಟಿದಂಥ ಡೇಟು, ಅವರು ಕೊಟ್ಟಿದಂಥ ನಕ್ಷತ್ರ ಬಂದಾಗ ಮನಸ್ಸಿನಲ್ಲಿ ತುಂಬ ಕೆಲವು ಜಾತಕ ನೋಡಿದ ತಕ್ಷಣ, ನಕ್ಷತ್ರ ನೋಡಿದ ತಕ್ಷಣ, ಅವರ ಡೇಟ್ ನೋಡಿದ ತಕ್ಷಣ ಮನಸ್ಸಿಗೆ ತುಂಬ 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 ಗೊಂದಲ ಆಗಿಬಿಡುತ್ತೆ. ಏನು ಕಾರಣ ಅನ್ನೋದು ಪ್ರಸಂಗ ಒಬ್ಬ ಗುರುಗಳಾಗಿ, ಒಬ್ಬ ವೀಕ್ಷಕರಿಗೆ, ಒಬ್ಬ ನೋಡಬೇಕಂದ್ರೆ ಬಂದಂಥ ಆತ್ಮೀಯತವರಿಗೆ ಅವ್ರಿಗೆ ಹೇಳಬೇಕಂದ್ರೆ ಇವರಿಗೆ ಮುಜುಗರ ಆಗ್ತಾ ಇರುತ್ತೆ. ಅಯ್ಯೋ ಇವರೇನೋ ತಿಳ್ಕೊಂಡ್ಬಿಡ್ತಾರೆ ಬಿಡು. ಯಾಕಂದರೆ ಒಬ್ಬ ಲಾಯರು, ಒಬ್ಬ ಡಾಕ್ಟರ್, ಒಬ್ಬ ಗುರುಗಳ ಹತ್ರ ಸುಳ್ಳು ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಇರೋ ವಿಷಯ ಇರುದ್ದಾಗೆ ಹೇಳಿಬಿಡ್ಬೇಕದು. ಹೇಳಿದಾಗನೇ ಅವಾಗ ನಮಗೂ ಒಂದು ಮನಸ್ಸು ಸಮಾಧಾನ ಆಗುತ್ತೆ, ಅವರಿಗೆ ಮನಸ್ಸು ಸಮಾಧಾನ ಆಗುತ್ತೆ. ಅದು ಯಾವುದಾಗುತ್ತೆ ಅಂತ ನೋಡಿ, ಮುಚ್ಚಿಟ್ಟು ಯಾವುದು ಕೆಲಸ ಮಾಡಬಾರ್ದು. ಏನಾಗಿದ್ರೆ ಓಪನ್ವಾಗಿ ಮಾತಾಡಬೇಕಪ್ಪ ಅಂತ ಹೇಳ್ತಾರೆ. ಇದು ಮಗು ಮೂಲ ನಕ್ಷತ್ರದಲ್ಲಿ ಹುಟ್ಟಿದೆ, ಇದಕ್ಕೆ ಕೆಲವು ಜಾತಕದಲ್ಲಿ ದೋಷ ಇರುತ್ತೆ. ಇದು ಮೂಲ ನಕ್ಷತ್ರದಲ್ಲಿ ಮುಂದೆ ಬೆಳೀತಾ ಬೆಳೀತಾ ಮಕ್ಕಳಿಗೆ ಬಾಲ ವಯಸ್ಸಲ್ಲಿಂದ ಪ್ರಾಯಕ್ಕೆ ನಂತರ ಅವನಿಗೆ ವಿದ್ಯೆ ಅಂಬಗಾಲ ಆಗ್ತಾನೆ. ಕೆಲವು ನಡೆಯಕ್ಕೆ ಬರಲಿಲ್ಲ ಅಂದ್ರೆ ಅಯ್ಯೋ ಇವನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದೇನಪ್ಪ ಅಂತ ಹೇಳ್ತಾರೆ. ಅವನು ಸಡನ್ ಆಗಿ ನಡೆದು ಬಿಟ್ಟನಂದ್ರೆ ಪರವಾಗಿಲ್ಲ, ಯಾವ ನಕ್ಷತ್ರ ಇದೆ ಮಗು ಚೆನ್ನಾಗಿದ್ದಾನಲ್ಲ ಸಾಕು ಅನ್ನಂಥ ಒಂದು ಪ್ರಸಂಗ ಬರುತ್ತೆ. ಅದೇ ಮಗು ಬರ್ತಾ ಬರ್ತಾ ಎಡುತ್ತಾ ಇದ್ರೆ ಅಯ್ಯೋ ಇವನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ, ಏನೋ ನಮ್ಗೆ ತೊಂದರೆ ಆಗಿಬಿಡುತ್ತಪ್ಪ ಅಂತಾರೆ. ಚೆನ್ನಾಗಿ ಎಜುಕೇಷನ್ ಆಗಿ ಚೆನ್ನಾಗಿ ಓದಿ ಮದುವೆದಲ್ಲಿ ಪ್ರಯತ್ನ ಮಾಡಿ ಅವಾಗ ಸಾಲಾವಳಿ, ಗಣಕೂಟ, ಜಾತಕ ಎಲ್ಲ ನೋಡಿದಾಗ ಅಲ್ಲಿ ಇವನು ನಕ್ಷತ್ರ ಯಾವುದು, ಇವನು ಡೇಟ್ ಯಾವುದು, ಅವನಿಗೆ ಸಂದರ್ಭ ಯಾವುದು ಅನ್ನಂಥ ಒಂದು ಪ್ರಶ್ನೆಯನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ. ಅವಾಗ ನಾವು ಏನು ಮಾಡಬೇಕು, ಜಾತಕದಲ್ಲಿ ನೋಡಿದಾಗ ಸಾಲಾವಳಿ ಹೆಂಗಿದೆ, ಮೂಲ ನಕ್ಷತ್ರ ಗಣಕೂಟ ಹೆಂಗಿದೆ, ಅವರಿಗೆಷ್ಟು ಗಣಕೂಟ ಬರುತ್ತೆ, ಇವರಿಗೆಷ್ಟು ಗಣಕೂಟ ಬರುತ್ತೆ, ಇವುದು ಯಾವ ಪ್ರಾಣಿ ಆಗುತ್ತೆ, ಇವ್ರು ಯಾವ ಪ್ರಾಣಿ ಆಗುತ್ತೆ, ಅದಕ್ಕೆ ಏಕನಾಡಿ ಇರುತ್ತೆ, ಅಂತ್ಯನಾಡಿ ಇರುತ್ತೆ, ಮಧ್ಯನಾಡಿ ಇರುತ್ತೆ. ಈ ನಾಡಿ ಪ್ರಕಾರದಲ್ಲಿ ಸಹಿತ ಒಂದು ಕೆಲವು ಜಾತಕವನ್ನು ನಾವು ಪರಿಶೀಲಿಸ್ತಾ ಇರ್ತೀವಿ. ಆ ಥರ ಇದ್ದ ಕೆಲವು ಜನಗಳು ಏನಾಗುತ್ತಂದ್ರೆ, ಅಯ್ಯೋ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಮಕ್ಕಳಿಗೆ ಇವನಿಗೆ ಯಾವಾಗ ಮದುವೆ ಆಗುತ್ತಪ್ಪ, ಯಾವಾಗ ಕಾರ್ಯ ಆಗುತ್ತಪ್ಪ, ಇವರಿಗೇನೋ ಕುಜದೋಷ ಇದೆ ಅಂತ, ಈ ಕುಜದೋಷ ಇದ್ರೆ ಸತಿ ಇವನಿಗೆ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾವ ದೋಷದಲ್ಲಿ ಯಾವುದು ಕೆಟ್ಟದ್ದಲ್ಲ, ಎಲ್ಲದಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಕೆಟ್ಟದಂತ ನಮ್ಗೆ ಅನಿಸ್ತಾ ಇರ್ತದೆ. ಎಲ್ಲದಕ್ಕೂ ಒಂದು ದಾರಿ ಇದೆ.
ಇವತ್ತು ಒಂದು ಊರಂದ್ಮೇಲೆ ಒಂದೇ ಕಡೆ ಒಂದು ದಾರಿ ಇಲ್ಲ, ಒಂದು ಬಂಡಿ ದಾರಿ ಇರುತ್ತೆ, ಒಂದು ಕಾಲ್ ದಾರಿ ಇರುತ್ತೆ, ಒಂದು ಗಾಡಿ ಹೋಗೋ ಮೋಟ್ರ್ ದಾರಿ ಇರುತ್ತೆ, ಎಲ್ಲದಕ್ಕೂ ಒಂದು ಚಿಕ್ಕ ಚಿಕ್ಕ ದಾರಿಗಳು ಇದ್ದೇ ಇರುತ್ತೆ, ಅದಕ್ಕೆ ಚಿಕ್ಕ ಚಿಕ್ಕ ಪರಿಹಾರ ಸತಿ ಇರುತ್ತೆ. ಮೂಲ ನಕ್ಷತ್ರದವರು ಕುಜ ದೋಷ ಇದ್ದವರು ಭಯ ಪಡಿಬೇಕಂತೇನಿಲ್ಲ. ಅದಕ್ಕೆ ಅನ್ನೋದು ಒಂದು ಚಿಕ್ಕದವಾಗಿ ಒಂದು ಪೂಜಾ, ನೀವು ಮನೇಲಿ ಮಾಡ್ತಕ್ಕಂಥ ಒಂದು ಚಿಕ್ಕದು ಒಂದು ಹೋಮ, ದೇವಸ್ಥಾನ ಮಾಡ್ತಕ್ಕಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಪೂಜಾ, ಈ ಥರ ಇದ್ದೇ ಇರುತ್ತೆ. ಅದು ನಾವು ತಿಳ್ಕೊಂಡು ನಾವು ಪ್ರಯತ್ನ ಮಾಡಿದರೆ ನಮ್ಗೆ ಖಂಡಿತವಾಗಿ ನಮ್ಗೆ ಫಲ ಸಿಗುತ್ತೆ. ತಿಳ್ಕೊಲಾರ್ದ ನಾವು ಪ್ರಯತ್ನ ಮಾಡಿಲ್ಲ ಅಂದರೆ ನಮ್ಗೆ ಏನೂ ಆಗೋದಿಲ್ಲ. ಇವತ್ತು ಮೂಲ ನಕ್ಷತ್ರದಲ್ಲಿ ಲಕ್ಷಾಂತರ ಜನ ನಮ್ಮ ಕಡೆ ಕೇಳಕ್ಕೆ ಬರ್ತಿರ್ತಾರೆ, ಕಾಲ್ ಮಾಡ್ತಿರ್ತಾರೆ. ಇಡೀ ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಯಾವ್ಯಾವ ದೇಶದಲ್ಲಿ, ಆಲ್ ಇಂಡಿಯಾದಲ್ಲಿ ಪ್ರತಿಯೊಂದು ಕಡೆ ನಕ್ಷತ್ರದಲ್ಲಿ ಒಂದು ದೋಷ ಇದ್ದೇ ಇರುತ್ತೆ. ಆದರೆ ಒಂದು ಸ್ವಲ್ಪ ಮೂಲ ನಕ್ಷತ್ರ ಅಂದರೆ ಎದುರ್ತಾರೆ, ಕುಜ ದೋಷ ಅಂದರೆ ಎದುರ್ತಾರೆ, ರಾಹು ದೋಷ ಅಂದರೆ ಎದುರ್ತಾರೆ. ಜಾತಕದಲ್ಲಿ ನೋಡೋಕೆ ತುಂಬ ಎದುರೋ ಥರ ಕಾಣುತ್ತೆ, ಆದರೆ ಅಲ್ಲಿ ಹಳ್ಳ ಇಳಿದಾಗ ಸಿಂಪಲಲ್ಲಿ ಪರಿಹಾರ ಆಗುತ್ತೆ. ಆ ಥರದಲ್ಲಿ ನಾವು ಸಿಂಪಲ್ವಾಗಿ ಪರಿಹಾರ ಮಾಡಿಕೊಂಡು ನಮ್ಮಲ್ಲಿರ್ತಕ್ಕಂಥ ಗ್ರಹಗತಿಗಳೇನು, ನಮ್ಮಲ್ಲಿರ್ತಕ್ಕಂಥ ಮೂಲ ನಕ್ಷತ್ರ ದೋಷ ಏನು, ಒಳ್ಳೆಯ ಪಂಡಿತರ ಕಡೆ, ಒಳ್ಳೆಯ ಗುರುಗಳ ಕಡೆ, ಈ ಮೂಲ ನಕ್ಷತ್ರದಲ್ಲಿ ಯಾರ್ಯಾರಿಗಿದೆ, ಈ ವಿಡಿಯೋ ಯಾರ್ಯಾರು ನೋಡ್ತೀರಿ, ಮೂಲ ನಕ್ಷತ್ರದವರು ಎಲ್ಲರಿಗೆ ಶೇರ್ ಮಾಡಿ, ಅವರೆಲ್ಲರಿಗೂ ತಿಳ್ಕೊಳ್ಳಿ. ಮೂಲ ನಕ್ಷತ್ರ ಅನ್ನೋದು ಕೆಟ್ಟದಲ್ಲ. ಆ ನಕ್ಷತ್ರದ ಫಲಿತಾಂಶಕ್ಕೆ ನಾವು ತಿಳ್ಕೊಂಡು ಅದಕ್ಕೊಂದು ಒಂದು ಒಳ್ಳೆ ದಾರಿ ಹಿಡ್ಕೊಂಡು ಒಳ್ಳೆ ಪ್ರಯತ್ನ ಮಾಡಿದರೆ ನಮ್ಗೆ ಖಂಡಿತ ಫಲ ಸಿಗುತ್ತೆ. ಪ್ರಯತ್ನ ಮಾಡಲಿಲ್ಲ ಅಂದ್ರೆ ನಾವು ಯಾವುದು ಸಿಗೋದಿಲ್ಲ. ಪ್ರಯತ್ನ ನಮ್ಮದು, ಫಲ ದೇವ್ರದ್ದು ಅಂತ ಹೇಳ್ತಾರೆ ನೋಡಿ. ಪ್ರಯತ್ನ ಅಂತ ನಮ್ದು ಇದ್ದೇ ಇರುತ್ತೆ, ಫಲ ದೇವ್ರು ಕೊಟ್ಟೇ ಕೊಡ್ತಾನೆ. ಅದರಿಂದ ಕುಜ ದೋಷ ಎದುರಬೇಕಾಗಿಲ್ಲ, ಮೂಲ ನಕ್ಷತ್ರ ದೋಷ ಪರಿಹಾರಕ್ಕೆ ಎದುರಬೇಕಾಗಿಲ್ಲ. ಅಷ್ಟದು ಒಂದು ಪರಿಹಾರ ತಿಳ್ಕೊಂಡ್ಬಿಟ್ನಂದ್ರೆ ಎಷ್ಟೋ ಜನ ಕಡೆ ನಮ್ಗೆ ಜಾತಕ ಬಂದು ಮದುವೆ ಮಾಡಿಕೊಟ್ಟಿದ್ದೀವಿ, ಮಕ್ಕಳಾಗೋದಿಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ಕೆಲವು ಪೂಜಾ ಪುನಸ್ಕಾರ ಮಾಡಂತ ಹೇಳಿದ್ವಿ, ಅವರೇ ಮನೇಲಿ ಮಾಡಿದ್ದಾರೆ, ಅವರು ಕುಲದೇವರು ಹೋಗಿದ್ದಾರೆ, ಆರಾಧನೆ ಮಾಡಿದ್ದಾರೆ. 100-108 ಕಡೆ ಅವರು ಪ್ರತಿಯೊಂದರ ಒಂದು ಪೂಜೆ ಮಾಡಿದ್ದಾರೆ. ಆ ಪೂಜೆಯನ್ನು ಮಾಡಿದಾಗ ಅವರಿಗೆ ಫಲ ಸಿಕ್ಕಿದಾಗ ಅವರ ಆತ್ಮೀತರಾಗಿರ್ಬೋದು, ಅವರ ಸ್ನೇಹಿತರಿಗಾಗಿರ್ಬೋದು, ಅವ್ರ ಫ್ರೆಂಡ್ಶಿಪ್ಗಾಗಿರ್ಬೋದು, ಲಕ್ಷಾಂತರ ಜನಗಳಿಗೆ ಇನ್ನೊಬ್ಬರಿಗೆ ಅವ್ರಿಗೆ ಹೇಳಂಥ ಮಾರ್ಗದರ್ಶನ ಇರುತ್ತೆ. ಎಲ್ಲರಿಗೆ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೆ ನಮಸ್ಕಾರ.